70ನೇ ಕನ್ನಡ ರಾಜ್ಯೋತ್ಸವ. ಕನ್ನಡ ಮತ್ತೆ ಕರ್ನಾಟಕದ ಬಗ್ಗೆ ನಿಂಗೆ ಎಷ್ಟು ಗೊತ್ತು? ಕನ್ನಡ ಮಾತನಾಡುವಂತ ಎಲ್ಲಾ ಭಾಗಗಳನ್ನು ಒಂದುಗೂಡಿಸಿ ಮೈಸೂರು ರಾಜ್ಯ ಅಂತ ಮಾಡಿದ್ದು 1956 ನವೆಂಬರ್ 1. 1973ರಲ್ಲಿ ಮೈಸೂರು ರಾಜ್ಯನ ಕರ್ನಾಟಕ ರಾಜ್ಯ ಅಂತೇಳಿ ಮರುನಾಮಕರಣ ಮಾಡಿದ್ರು. ನೀನ್ ಹೇಳು, ಪ್ರಪಂಚಕ್ಕೆ ಮೊದಲ ಸಾಮಾಜಿಕ ಮತ್ತೆ ಧಾರ್ಮಿಕ ಸಂಸತ್ತು ಕರ್ನಾಟಕದಲ್ಲೇ ಆಗಿದ್ದು, ಅದು ನಮ್ಮ ಬಸವಣ್ಣನವರ ಅನುಭವ ಮಂಟಪ. ಬ್ರಿಟಿಷರ ವಿರುದ್ಧ ಹೋರಾಡಿದ ಮೊದಲ ಮಹಿಳೆ ರಾಣಿ ಚೆನ್ನಮ್ಮ, 1824. ಸ್ವತಂತ್ರ ಬರೋದಕ್ಕೂ ಮುಂಚೆ ಶೋಷಿತರಿಗೆ ಮೀಸಲಾತಿ ಕೊಟ್ಟಿದ್ದು ನಮ್ಮ ಮೈಸೂರು ಮಹಾರಾಜರು. ಪ್ರಪಂಚದ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಇರೋದು ಕರ್ನಾಟಕದಲ್ಲಿ, ಅದು ಹುಬ್ಬಳ್ಳಿಲಿ. ನ್ಯಾಷನಲ್ ಫ್ಲಾಗ್ ಇಲ್ಲೇ ಮಾಡ್ತಾರೆ, ಹುಬ್ಬಳ್ಳಿ. ಭಾರತದ ಆಕ್ಟಿವ್ ಚಿನ್ನದ ಗಣಿ ಇರೋದು ಕರ್ನಾಟಕದಲ್ಲಿ, ಅದು ಹಟ್ಟಿ ಚಿನ್ನದ ಗಣಿ. ಏಷ್ಯಾದ ಅತಿ ದೊಡ್ಡ ನೌಕಾನೆಲೆ INS Kadamba ನಮ್ಮ ಕಾರವಾರದಲ್ಲೇ ಇರೋದು. ಭಾರತದಲ್ಲಿ ಅತಿ ಹೆಚ್ಚು ಅಡಕೆ, coffee, gold, silk, Sandalwood produce ಮಾಡೋದು ನಮ್ಮ ಕರ್ನಾಟಕದಲ್ಲಿ. ಅತಿ ಹೆಚ್ಚು ವಾಟರ್ ಫಾಲ್ಸ್ ಇರೋದು ನಮ್ಮ ರಾಜ್ಯದಲ್ಲೇ. ಅತಿ ಹೆಚ್ಚು ಆನೆಗಳು ಇರೋದು ನಮ್ಮ ರಾಜ್ಯದಲ್ಲಿ. ಏಷ್ಯಾದಲ್ಲೇ ಮೊದಲ ವಿದ್ಯುತ್ ಬೀದಿ ದೀಪ ಹಾಕಿದ್ದು ನಮ್ಮ ಮೈಸೂರಲ್ಲಿ. ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಎಲೆಕ್ಷನ್ ಯೂಸ್ ಮಾಡುವಂತ ಇಂಕ್ನ ಉತ್ಪಾದಿಸೋದು ಇಲ್ಲೇ ಮೈಸೂರಲ್ಲಿ. ಭಾರತದಲ್ಲೇ ಮೊದಲ ಪ್ರೈವೇಟ್ ರೇಡಿಯೋ ಸ್ಟೇಷನ್ ಆಗಿದ್ದು ಇಲ್ಲೇ. ಭಾರತದ 38% ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಆಗೋದು ಕರ್ನಾಟಕದಿಂದಾನೆ. ಏಷ್ಯಾದಲ್ಲೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ ಇರೋದು ನಮ್ಮ ಮಧುಗಿರಿಯಲ್ಲೇ. ಕರ್ನಾಟಕದ ಬಗ್ಗೆ ಹೆಮ್ಮೆ ಪಡೋಣ. ಜೈ ಕನ್ನಡ, ಜೈ ಕನ್ನಡಾಂಬೆ.